Welcome back to Vishalakshi Kannadathi YouTube channel. Annayya ಸೀರಿಯಲ್ನ ಶಿವು ಮತ್ತು ಪಾರು ಜೋಡಿಯ ಆನ್ ಸ್ಕ್ರೀನ್ ಕೆಮಿಸ್ಟ್ರಿಗೆ ಅಭಿಮಾನಿಗಳು ಮನಸೋತಿದ್ದಾರೆ. ಇವರಿಬ್ಬರು ನಿಜ ಜೀವನದಲ್ಲೂ ಒಂದಾಗಲಿ ಎಂದು ಹಾರೈಸುತ್ತಿದ್ದು, ಈ ಕುರಿತು ನಟಿ ರವಿ ನಿಶಾ ರವಿಕೃಷ್ಣನ್ ಸಂದರ್ಶನವೊಂದರಲ್ಲಿ ಸ್ಪಷ್ಟನೆ ನೀಡಿದ್ದಾರೆ. annayya serial ಸದ್ಯ ಕುತೂಹಲದ ಘಟ್ಟ ತಲುಪಿದೆ. ಅಣ್ಣಯ್ಯನ ತಂಗಿಯರ ಸಂಸಾರ ಒಂದೊಂದು ವಿಭಿನ್ನ ರೀತಿಯಲ್ಲಿ ನಡೆಯುತ್ತಿದ್ದರೆ, ಇತ್ತ ಅಣ್ಣಯ್ಯ ಶಿವು ಮತ್ತು ಪಾರು love ಸ್ಟೋರಿ ಶುರುವಾಗಿದೆ. ಇವರಿಬ್ಬರ ನಡುವೆ ಬಾಂಧವ್ಯ ಹೆಚ್ಚಾಗಿದೆ. ಅಣ್ಣಯ್ಯ ಮತ್ತು ಪಾರು ಕೆಮಿಸ್ಟ್ರಿಯನ್ನು ವೀಕ್ಷಕರು ಸಖತ್ ಮೆಚ್ಚಿಕೊಂಡಿದ್ದಾರೆ. ಇವರಿಬ್ಬರಿಗೂ ಆಫ್ ಸ್ಕ್ರೀನ್ ಮಾತ್ರವಲ್ಲದೆ ಆನ್ ಸ್ಕ್ರೀನ್ನಲ್ಲಿಯೂ ಒಂದಾಗಲಿ ಎಂದು ಕಮೆಂಟ್ಗಳ ಸುರಿಮಳೆಯೇ ಆಗಿರುತ್ತದೆ. ಅಷ್ಟಕ್ಕೂ ಇದು ಸೀರಿಯಲ್ love ಸ್ಟೋರಿ ಮಾತ್ರವಲ್ಲ, ಎಲ್ಲ ಸೀರಿಯಲ್ಗಳಲ್ಲಿನ ನಾಯಕಿ ಹಾಗೂ ನಾಯಕನಿಗೆ ರಿಯಲ್ ಲೈಫ್ನಲ್ಲಿ ಮದುವೆ ಆಗಿಲ್ಲ ಎಂದು ವೀಕ್ಷಕರದ್ದು ಒಂದೇ ಹಠ. ಇವರಿಬ್ಬರು ಮದುವೆಯಾಗಬೇಕು ಎನ್ನುವುದು. ಒಂದು ಸೀರಿಯಲ್ನಲ್ಲಿ ಒಬ್ಬ ಹೀರೋ, ಇನ್ನೊಂದು ಸೀರಿಯಲ್ನಲ್ಲಿ ಇನ್ನೊಬ್ಬ ಹೀರೋ ಇದ್ದರೂ ಆಯಾ ಸೀರಿಯಲ್ ನಡೆಯುವ ಸಮಯದಲ್ಲಿ ಅವರ ಕೆಮಿಸ್ಟ್ರಿ ಮೆಚ್ಚಿಕೊಂಡು ಅವರ ಜೊತೆಗೆ ಮದುವೆ ಮಾಡಲೇ ತುದಿಗಾಲಿನಲ್ಲಿ ನಿಂತಿರುತ್ತಾರೆ ವೀಕ್ಷಕರು. ಅದೇ ರೀತಿ annayya serial ಪಾರು ಅಥಾರ್ ನಿಶಾ ರವಿಕೃಷ್ಣನ್ ಅವರಿಗೂ ಈ ಬಗ್ಗೆ ಅಭಿಮಾನಿಗಳು ಕಾಟ ಕೊಡುತ್ತಲೇ ಇರುತ್ತಾರೆ. ಅಣ್ಣಯ್ಯ ಹೀರೋ ಶಿವು ಅವರ ಜೊತೆ ರಿಯಲ್ ಲೈಫ್ನಲ್ಲಿಯೂ ಒಂದಾಗಿ ಅವರನ್ನು ಮದುವೆಯಾಗಿ ಎಂದು ಹೇಳುತ್ತಿದ್ದಾರೆ. ಇದರ ನಡುವೆ ಇಬ್ಬರು ಹಾರ ಹಾಕಿಕೊಂಡಿರುವ ವಿಡಿಯೋ ಕೂಡ viral ಆಗಿತ್ತು. ಈಗ ನೀಡಿರುವ ಸಂದರ್ಶನದಲ್ಲಿ ನಿಶಾ ಅವರು, ಇದು ಪ್ರತಿ ಸೀರಿಯಲ್ನಲ್ಲಿಯೂ ನಡೆದೇ ಇರುತ್ತದೆ. ಆನ್ ಸ್ಕ್ರೀನ್ ಜೋಡಿಯನ್ನು ಮೆಚ್ಚಿಕೊಂಡು ಜನರು ಒಂದಾಗಲಿ ಎನ್ನುತ್ತಾರೆ. ಇದು ಅವರ ಅಭಿಮಾನ ಅಷ್ಟೇ, ಅದೆಲ್ಲ ರಿಯಲ್ ಆಗಲು ಸಾಧ್ಯವಿಲ್ಲ ಎಂದಿದ್ದಾರೆ. ಇದೇ ವೇಳೆ ಮದುವೆಯ ಬಗ್ಗೆಯೂ ಮಾತನಾಡಿರುವ ನಟಿ, ಸದ್ಯ ನನಗೆ ಮದುವೆಯ ಬಗ್ಗೆ ಯೋಚನೆ ಇಲ್ಲ. ಕೆರಿಯರ್ ಮುಖ್ಯ, ಪ್ರಾಜೆಕ್ಟ್ಗಳಿವೆ, ಆದ್ದರಿಂದ ಸದ್ಯ ಮದುವೆಯ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ, ಮದುವೆ ಆಗುವುದಿಲ್ಲ ಎಂದಿದ್ದಾರೆ. ಇನ್ನು ನಟಿ ರಿಯಲ್ ಲೈಫ್ ಕುರಿತು ಹೇಳುವುದಾದರೆ, ಅವರಿನ್ನೂ ಸಿಂಗಲ್. ಈ ಕುರಿತು ನಟಿಯೇ ಹೇಳಿಕೊಂಡಿದ್ದಾರೆ. ಸೀರಿಯಲ್ಗಳಲ್ಲಿ ಎಂಟು ಮದುವೆಯಾಗಿದೆ. ಅವುಗಳಲ್ಲಿ ಆಡಂಬರದ ಮದುವೆಗಳೇ ಜಾಸ್ತಿ ಇದ್ದವು. ಆದರೆ ರಿಯಲ್ ಲೈಫ್ನಲ್ಲಿ ಸಿಂಪಲ್ ಆಗಿ ಮದುವೆ ಆಗುವ ಆಸೆ ಇದೆ ಎಂದಿದ್ದಾರೆ. ಇನ್ನು ಚಟಪಟ ಎಂದು ಕನ್ನಡ ಮಾತನಾಡುವ ನಿಶಾ ರವಿಕೃಷ್ಣನ್ ಅವರು ಮೂಲತಃ ಮಲಯಾಳಿ. ಆದರೆ ಮಿಂಚುತ್ತಿರುವುದು ಕನ್ನಡ ಮತ್ತು ತೆಲುಗು ಬಣ್ಣದ ಲೋಕದಲ್ಲಿ. ನಿಶಾ ಮಿಲನ್ ಎಂದು ಕೂಡ ಫೇಮಸ್ ಆಗಿದ್ದಾರೆ ನಟಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಟಾರ್ ಸುವರ್ಣದಲ್ಲಿ ತೆರೆ ಕಂಡ ಸರ್ವಮಂಗಲ ಮಾಂಗಲ್ಯ ಸೀರಿಯಲ್ ಮೂಲಕ ಕನ್ನಡಕ್ಕೆ ಪರಿಚಿತರಾದರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರಿಗೆ ಗಟ್ಟಿಮೇಳ ಸೀರಿಯಲ್ನ ಅಮೂಲ್ಯ ಪಾತ್ರ ಅವರಿಗೆ ಬ್ರೇಕ್ ಕೊಟ್ಟಿತ್ತು. ರೌಡಿ ಬೇಬಿ ಎಂದೇ ಈಗಲೂ ಎಲ್ಲರೂ ಅವರನ್ನು ಕರೆಯುತ್ತಾರೆ. ಐದು ವರ್ಷ ಈ ಸೀರಿಯಲ್ ತೆರೆ ಕಂಡಿದೆ. ಈ ಬಳಿಕ ನಿಶಾ ತೆಲುಗು ಸೀರಿಯಲ್ನಲ್ಲಿ ಕಾಣಿಸಿಕೊಂಡರು. ಕನ್ನಡದ ಅಣ್ಣಯ್ಯದಲ್ಲಿ ಪಾರು ಆಗಿ ಹಾಗೂ ತೆಲುಗಿನ ಅಮ್ಮಯ್ಯಗಾರು ಸೀರಿಯಲ್ನಲ್ಲಿಯೂ ನಟಿಸುತ್ತಿದ್ದಾರೆ. ನಿಶಾ ಅವರು ಹುಟ್ಟಿದ್ದು ಬೆಂಗಳೂರೇ, ಆದರೆ ಮೂಲತಃ ಅವರು ಕೇರಳದವರು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.